ಹೇಳಿ ನಾನು ಯುಟ್ಯೂಬ್ ಬ್ಲಾಗರ್ ಆಗಿರೋದ್ರಿಂದ ಯೂಟ್ಯೂಬ್ನಾಗ ಶೇರ್ ಮಾಡಿಕೊಂಡೆ. ನನಗಾಗಿರುವಂತಹ ಅನ್ಯಾಯನ ಶೇರ್ ಮಾಡಿಕೊಂಡೆ. ಅವರು ಒಬ್ರು ಯೂಟ್ಯೂಬರ್ ಆಗಿ ಇನ್ನೊಬ್ರು ಯೂಟ್ಯೂಬರ್ ಹತ್ರ ಈ ರೀತಿ ಮಾತಾಡೋದು, ಕಸ್ಟಮರ್ ಹತ್ರ.
ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತೊಂದು ಚಿಕ್ಕದಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬರು ಯಾರಾದರೂ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಅಂದರೆ ಯೂಟ್ಯೂಬಲ್ಲಿ ಹೆಚ್ಚಾನು ಹೆಚ್ಚು ಈ ಕೆಲವೊಂದು ವಿಷಯಗಳು ತುಂಬ ಅಂದರೆ ತುಂಬ viral ಆಗ್ತಿದೆ. ಸೊ ಅದರಲ್ಲಿ ಸೌಜನ್ಯ ಕೇಸೊಂದು, ಇನ್ನೊಂದು ಸೀರೆ ಜಗಳ. ಸೀರೆ ಜಗಳ ಏನು ಅಂತೀರಾ? ಸೊ ಸೌಜನ್ಯ ಕೇಸ್ಗಿಂತನೂ ತುಂಬ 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 viral ಆಗ್ತಿದೆ ಈ ಒಂದು ಸೀರೆ ಜಗಳ. ಸೊ ಅದೇನೋ ಅಂತಾರಲ್ವಾ, ಇಬ್ಬರ ಜಗಳ ಮೂರನೆಯವರಿಗೆ ಲಾಭ ಅಂತ ಹೇಳ್ಬಿಟ್ಟು. ಸೊ ಇಬ್ಬರು ಸೀರೆ ಜಗಳ ಹೋಗಿ ಈಗಿರೋ ಬರೋರೆಲ್ಲ ವ್ಲಾಗ್ ಮಾಡ್ಕೊಂಡು ಕೂರೋ ಹಾಗಾಗಿದೆ. ಅದಕ್ಕೆ ಕ್ಲಾರಿಟಿ ಕೂಡ ಕೊಡ್ತಾ ಇದ್ದಾರೆ ತಗೊಂಡವರು ಬಿಟ್ಟವರು ಎಲ್ಲರೂ ಕೂಡ. ಸೊ ಆ್ಯಕ್ಚುಲಾಗಿ ಇಲ್ಲಿ ನಡೆದಿರೋದು ಏನು ಅಂದರೆ, ಒಬ್ಬರು ದೊಡ್ಡ ಯೂಟ್ಯೂಬರ್ ಇದ್ದಾರೆ. ಸೊ ಸುಮಾರು ವರ್ಷಗಳಿಂದ ಅವರು ಯೂಟ್ಯೂಬ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಈಗ ಒಂದು ಮಟ್ಟಿಗೆ ಸಕ್ಸಸ್ಸನ್ನು ಕೂಡ ಕಂಡಿದ್ದಾರೆ. ಸೊ ಅದಲ್ಲದೆ ಈ ಚಿಕ್ಕ ಯೂಟ್ಯೂಬರ್ ಕೂಡ ಇವಾಗ ಇವಾಗ ಹೆಜ್ಜೆ ಇಟ್ಟು ಸ್ವಲ್ಪ ಮುಂದೆ ಹೋಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಏನಾಗಿದೆ ಅಂತಂದರೆ, ದೊಡ್ಡ ಯೂಟ್ಯೂಬರ್ ಏನಿದ್ದಾರೆ ಅವ್ರ ಹತ್ರ ಈ ಚಿಕ್ಕ ಯೂಟ್ಯೂಬರ್ ಒಂದು ಸೀರೆಯನ್ನು ತಗೊಂಡಿದ್ದಾರೆ. ಸೊ ಸೀರೆ ಅನ್ಬಾಕ್ಸಿಂಗ್ ವಿಡಿಯೋ ಕಳಿಸಿ ಅಂತ ಕೂಡ ದೊಡ್ಡ ಯೂಟ್ಯೂಬರ್ ಹೇಳಿದ್ದಾರೆ. ಅವ್ರು ಹೇಳಿದಂಗೆ ಪಾಪ ಇವು ಚಿಕ್ಕವರು ಯೂಟ್ಯೂಬರ್ ಏನಿದ್ದಾರೆ ವಿಡಿಯೋ ಕೂಡ ಕಳಿಸಿದ್ದಾರೆ. ಸೊ ಅದನ್ನು ವಿಡಿಯೋದಲ್ಲಿ ಕೂಡ ಮೆನ್ಷನ್ ಮಾಡಿದರು. ನಾನು ಕೂಡ ಆ ವಿಡಿಯೋನ ಫುಲ್ ನೋಡಿದೆ. ಸೊ ಅವ್ರು ಅನ್ಬಾಕ್ಸಿಂಗ್ ಮಾಡುವಾಗಲೇ ಅದು ಏನಾಗಿದೆ, ಸೊ ಬ್ಲೌಸ್ ಪೀಸ್ ಏನಿರುತ್ತೆ ಅಲ್ವಾ, ಸೊ ಅದು ರನ್ನಿಂಗಲ್ಲೇ ಬರುತ್ತೆ. ಅದು ಏನಾಗ್ಬಿಟ್ಟಿದೆ, ಕಟ್ಟಾಗಿದೆ, ಅದಕ್ಕೆ ಗಂಟೇನೋ ಹಾಕಿ ಕಳಿಸಿದ್ದಾರೆ. ಸೊ ಅವ್ರು ಏನು ಹೇಳ್ತಾರೆ, ಅದು ಪ್ರಾಬ್ಲಮ್ ಇಲ್ಲ, ಯಾಕೆಂದರೆ ಮಾಮೂಲಿ ಪ್ರಾಬ್ಲಮ್ ಇಲ್ಲ, ಏನಂದರೆ ಅದನ್ನು ಕಟ್ ಮಾಡಿಬಿಟ್ಟು ಬ್ಲೌಸನ್ನು ಸ್ಟಿಚ್ ಮಾಡಿಸ್ಕೋಬೋದು. ಆದರೆ ಅವರಿಗೆ ಲೆಂತ್ ಪ್ರಾಬ್ಲಮ್ ಬಂದಿದೆ. ನಾರ್ಮಲ್ ಅವರ ಸೀರೆ ಏನಿರುತ್ತೆ ಆ ಸೀರೆಗಿಂತನೂ ಅದು ಸ್ವಲ್ಪ ಕಡಿಮೆ ಇದೆ ಅಂತ ಹೇಳಿ ಅವರು ಹೇಳಿದ್ದಾರೆ. ಸೊ ಅದನ್ನು ಯೂಟ್ಯೂಬರ್ ಕೂಡ ಯಾರ ಹತ್ರ ಸೀರೆ ತೊಗೊಂಡಿದ್ರೋ ಅವ್ರ ಹತ್ರನೂ ಕೂಡ ಅವ್ರು ಹೇಳಿದ್ದಾರೆ. ಆದರೆ ಅವರ ಒಂದು ರಿಪ್ಲೈ ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂತ ಅವರು ಹೇಳ್ಕೊಂಡಿದ್ದಾರೆ. ಸೊ ಇದಾದಮೇಲೆ ಅವರವ್ರ ಮಧ್ಯೆ ಏನು ನಡೆದಿದೆಯೋ, ರಿಯಲ್ ಕಾನ್ವರ್ಸೇಷನ್ ಏನಿದೆಯೋ, ಸೊ ಫೋನಲ್ಲೆಲ್ಲ ಆಗಿದೆ. ಅದಾದಮೇಲೆ ಯೂಟ್ಯೂಬ್ಗೆ ಡೇ ಬೈ ಡೇ ಬಿಟ್ಟು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಏನಂದರೆ, ಸೊ ತುಂಬ ಅವರು ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ಭಾಷೆ ಸರಿ ಇಲ್ಲ. ಸೊ ಇನ್ನೊಂದೇನೆಂದರೆ, ಅವರು ಸೀರೆ ತೊಗೊಂಡಿದ್ದಾರೋ ಅಥವಾ ಇವ್ರು ಕೊಟ್ಟಿದ್ದಾರೋ, ಸೀರೆ ಪ್ರಾಬ್ಲಮ್ ಇದೆಯೋ ಅದು ಇಂಪಾರ್ಟೆಂಟ್ ಅಲ್ಲ. ಸೊ ನನ್ನ ಪ್ರಕಾರ ಏನಂದರೆ, ಅವ್ರು ಮಾತಾಡುವಂತಹ ಏನು ಸೀರೆ ತೊಗೊಂಡಿದ್ದಾರೆ, ಏನು ಸೀರೆ ಸೇಲ್ ಮಾಡ್ತಿದ್ದಾರಲ್ವ, ಸೊ ಅವರು ಮಾತಾಡುವಂತಹ ಒಂದು ಭಾಷೆ ಏನಿದೆ, ಅವ್ರು ಮಾತಾಡುವಂತಹ ಶೈಲಿ ಏನಿದೆ, ನನಗೆ ತುಂಬ ಅಂದರೆ ತುಂಬ ಹರ್ಟ್ ಆಯಿತು. ಸೊ ತುಂಬ ಅಂದರೆ ಯಾರು ಸೀರೆ ತೊಗೊಂಡಿದ್ದಾರಲ್ವ ಅವರಿಗೆ ತುಂಬ ಅಂದರೆ ತುಂಬ ಕೆಟ್ಟದಾಗಿ ಮಾತಾಡಿದ್ದಾರೆ.
ತುಂಬ ಚೀಪ್ ಅನ್ನಿಸ್ತು. ಸೊ ಒಂದು ಯೂಟ್ಯೂಬರ್ ಆಗಿದ್ದೀವಿ, ಇಷ್ಟು ವರ್ಷದಿಂದ ಯೂಟ್ಯೂಬಲ್ಲಿ ಇದ್ದೀವಿ ಅಂದಮೇಲೆ ಸೊ ಯಾರಿಗೇ ಆಗಲಿ ನಾವು ಸ್ವಲ್ಪ ಇರುತ್ತೆ, ಯಾವ ರೀತಿ ಮಾತಾಡಬೇಕು ಯಾವ ರೀತಿ ಮಾತಾಡಬಾರ್ದು ಅನ್ನೋ ಸೆನ್ಸ್ ಇರುತ್ತೆ. ಸೊ ಅವ್ರು ಮಾತಾಡಿದ್ದು ನನಗೆ ಇಷ್ಟ ಆಗಲಿಲ್ಲ. ಸೊ ಇನ್ನೊಂದು ವಿಷಯನ ಅವರು ಹೇಳಿದ್ದಾರೆ, ಬನ್ನಿ ಉತ್ತರ ಕರ್ನಾಟಕದ ಅಂದರೆ ಈ ಯೂಟ್ಯೂಬರ್ ಏನು ಇದ್ದಾರೆ ಅಲ್ವಾ ಸೀರೆ ತೊಗೊಂಡವರು, ಅವರು ಉತ್ತರ ಕರ್ನಾಟಕದವರು. ಸೊ ಅದಕ್ಕೆ ಹೇಳ್ತಾರೆ ಇವರು ಸೀರೆ ಕೊಟ್ಟವರು, ಬನ್ನಿ ಉತ್ತರ ಕರ್ನಾಟಕದ ಅಂದರೆ ತುಂಬ ಮಾತಾಡ್ತಿದ್ರೆ, ಕಾನ್ವರ್ಸೇಷನ್ ನಡೀತಾ ಇದೆ, ಸೊ ಅದಕ್ಕೆ ತುಂಬ ಮಾತಾಡ್ತಿದ್ದೀರಾ, ಕಂಪ್ಲೇಂಟ್ ಏನೋ ಕೊಡ್ತೀನಿ ಅಂತ ಕೂಡ ಅವರು ಸೀರೆ ಕೊಟ್ಟವ್ರು ಹೇಳ್ತಿದ್ರು. ಸೊ ಅದಕ್ಕೆ ಕಂಪ್ಲೇಂಟ್ ಮಾಡ್ತೀನಿ, ಪೊಲೀಸ್ ಸ್ಟೇಷನ್ಗೆ ಬನ್ನಿ ನೋಡೋಣ ನಿಮ್ಮ ಉತ್ತರ ಕರ್ನಾಟಕದ ರಗಡೆ ಹೇಗಿದೆ ಅಂತ ಹೇಳಿ. ಸೊ ಮೇಡಮ್, ನೀವು ಏನೇ ಮಾತಾಡಿ, ನಿಮ್ಮ ಸೀರೆ ಜಗಳ ಏನಾದರೂ ಇರ್ಬೋದು, ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಬೇಡಿ. ಸೊ ನಿಮಗೆ ಅಷ್ಟು ಕನ್ಫ್ಯೂಷನ್ಸ್ ಇದೆ, ಉತ್ತರ ಕರ್ನಾಟಕದ ರಗಡೆ ಹೆಂಗಿದೆ ಅಂತ ನಿಮಗಿನ್ನ ಗೊತ್ತಿಲ್ಲ ಅಂದರೆ ಒಂದು ಸಲ ಉತ್ತರ ಕರ್ನಾಟಕಕ್ಕೆ ಕಾಲಿಟ್ಟು ನೋಡಿ, ಗೊತ್ತಾಗುತ್ತೆ ನಿಮಗೆ. ಆ ಮಣ್ಣು ಹೇಳುತ್ತೆ ಅಲ್ಲಿ ರಗಡೆ ಹೆಂಗಿದೆ, ಅಲ್ಲಿ ಜನ ಹೇಗಿದ್ದಾರೆ ಅಂತ. ನಾನು ಕೆಲವೊಂದು ಕ್ಲಿಪ್ಪಿಂಗ್ ಕೂಡ ಹಾಕ್ತೀನಿ ನೋಡಿ ಮಧ್ಯೆ ಮಧ್ಯೆ. ಸೊ ಅವರ ಮಧ್ಯೆ ಏನು ಕಾನ್ವರ್ಸೇಷನ್ ನಡೆದಿದೆ ಅಂತ ಹೇಳ್ಬಿಟ್ಟು. ಸೊ
ಸ್ಯಾರಿ ಜಗಳ ಹೋಗಿ ಮಕ್ಕಳು, ಫ್ಯಾಮಿಲಿ, ನನ್ನ ಗಂಡ, ನಾನು ಹಾಕೋ ಬಟ್ಟೆ, ನಮ್ಮ ಅಜ್ಜಿ, ನಮ್ಮಮ್ಮ ಅಷ್ಟೇ ಅಲ್ಲದೆ ಉತ್ತರ ಕರ್ನಾಟಕ ಅಲ್ಲಿವರೆಗೂ ಬಂದೈತಿ. ನಮ್ಮ ಭಾಷೆ, ಚಿಕ್ಕ ಯೂಟ್ಯೂಬರ್, ದೊಡ್ಡ ಯೂಟ್ಯೂಬರ್, ಸೊ ಇಲ್ಲಿವರೆಗೂ ಹೋಗೈತಿ. ಸ್ಯಾರಿ ವಿಷಯ ಸ್ಯಾರಿ ವಿಷಯ.
ಇನ್ನೊಂದು ಮಾತನ್ನು ಹೇಳಿದೆ, ಇಬ್ಬರ ಜಗಳ ಮೂರನೇವರೆಗೆ ಲಾಭ ಅಂತ ಹೇಳ್ಬಿಟ್ಟು. ಹೇಗೆ ಅಂತಂದರೆ ಈ ಸೀರೆ ಜಗಳ ಹೆಂಗಾಗಿದೆ ಅಂದರೆ ಇರೋ ಬರೋ ಯೂಟ್ಯೂಬರ್ಸ್ಗಳೆಲ್ಲ ಈ ಸೀರೆಯ ಒಂದು ಮ್ಯಾಟರ್ ಇಟ್ಕೊಂಡು ವ್ಲಾಗ್ ಮಾಡೋದಾಗಿದೆ. ಸೊ ತುಂಬ ದಿನದಿಂದ ಇದು ನಡೀತಾನೆ ಇತ್ತು, ಅದಕ್ಕೆ ಈ ವ್ಲಾಗನ್ನು ಮಾಡಿದೆ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಇಷ್ಟ ಆದರೆ like, share, comment and subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.